Hanumantha ಕೊಟ್ಟ ಒಂದೇ ಒಂದು ಪಂಚ್ಗೆ ರಜತ್ ಫುಲ್ ಸೈಲೆಂಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಫೈಟ್ ನಡೆದಿದೆ ವೀಕ್ಷಕರೇ. ಬನ್ನಿ, ಏನಾಯಿತು ನೋಡ್ಕೊಂಬರೋಣ ಬನ್ನಿ ಈ ಒಂದು ವಿಡಿಯೋವನ್ನು. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ big reality show Bigg Boss season ಹನ್ನೊಂದು ಎಪ್ಪತ್ತೊಂದನೇ ದಿನಕ್ಕೆ ಕಾಲಿಟ್ಟಿದೆ. ಅಂದರೆ ಹನ್ನೊಂದನೇ ವಾರಕ್ಕೆ ಯಶಸ್ವಿಯಾಗಿ ಕಾಲಿಟ್ಟು ಮುನ್ನುಗ್ತಾ ಇದೆ. ಇದೇ ಹೊತ್ತಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ನಡುವೆ ದೊಡ್ಡ ಮಾತಿನ ಸಮರ ನಡೆದು ಹೋಗಿದೆ. ಹನ್ನೊಂದನೇ ವಾರಕ್ಕೆ ಬಿಗ್ ಬಾಸ್ ಎಂಟ್ರಿ ಕೊಟ್ಟ ಒಂದು ಸೀಸನ್ ಸ್ಪರ್ಧಿಗಳು ಹತ್ತರ ಸ್ಪರ್ಧಿಗಳು ಮನೆಯಲ್ಲಿರೋ ಹನ್ನೆರಡು ಸ್ಪರ್ಧಿಗಳಿಗೆ ಹೊಸ ಜೋಶ್ ತುಂಬಲು Tanisha kuppanda, drunpratap, Varthur Santosh ಹಾಗೂ ತುಕಾಲಿ ಸಂತೋಷ್ ಆಗಮನವಾಗಿದೆ. ಹಳೆಯ ಕಂಟೆಸ್ಟೆಂಟ್ಗಳ ಸಮ್ಮುಖದಲ್ಲಿ ಮನೆ ಮಂದಿ ನಾಮಿನೇಷನ್ ಪ್ರಕ್ರಿಯೆ ನಡೆಸಿದ್ದಾರೆ. ಈ ವೇಳೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾದ ರಜತ್ ಹಾಗೂ ಹನುಮಂತನ ನಡುವೆ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಹನುಮಂತ ರಜತ್ನನ್ನು ನಾಮಿನೇಟ್ ಮಾಡಿದ್ದಾರೆ. ರಜತ್ ಅಣ್ಣ ಹನುಮಂತ ಮಾತನಾಡೋದಿಲ್ಲ ಅಂತ ಹೇಳಿದ್ದೆ, ಇನ್ಮೇಲೆ ಮಾತನಾಡಿ ತೋರಿಸ್ತೇನೆ ಅಂತ ಹೇಳಿದ್ದಾರೆ. ಆಗ ರಜತ್ ರೀಸನ್ ಕೊಡುವುದಕ್ಕೆ ಬದನೆಕಾಯಿ ಏನು ಇರಲಿಲ್ಲ, ಅದು ನನಗೆ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಆಗ ಮತ್ತೆ ಹನುಮಂತ ರಜತ್ಗೆ ಇಷ್ಟವಾಗಲು ನಾನು ಇಲ್ಲಿ ಬಂದಿಲ್ಲ, ಜನಕ್ಕೆ ಇಷ್ಟ ಆದರೆ ಸಾಕು ಅಂತ ಹೇಳಿದ್ದಾರೆ. ಇನ್ನು ಹಿಂದಿನ ಎಪಿಸೋಡ್ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ಗೊತ್ತಾಗಲಿದೆ ವೀಕ್ಷಕರು. ಆದರೆ ಇವತ್ತಂತೂ ಸಖತ್ತಾಗಿ ಪಂಚ್ ಕೊಟ್ಟಿದ್ದಾರೆ ಹನುಮಂತ. ಹನುಮಂತನ ಪಂಚ್ಗೆ ರಜತ್ ಫುಲ್ ಸೈಲೆಂಟ್ ಆಗಿದ್ದಾರೆ. ಖಡಕ್ಕಾಗಿ ಮಾತನಾಡಿದ್ದು ನೋಡಿದ್ರೆ ನಿಜಕ್ಕೂ ಅಭಿಮಾನಿಗಳೇ ಒಂದು ಖುಷಿಯಾಗಿ ಬಿಡ್ತಾರೆ. ಸೈಲೆಂಟ್ ಆಗಿದ್ದಂಥ ಹನುಮಂತನನ್ನ ಕೆಡಕಿ ತಪ್ಪು ಮಾಡಿಬಿಟ್ರ ರಜತ್ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಸ್ಪರ್ಧಿಗಳು ಹತ್ತರ ಸೀಸನ್ನ ಸ್ಪರ್ಧಿಗಳು ಎಂಟ್ರಿ ಕೊಟ್ಟ ತಕ್ಷಣ ಹನುಮಂತನಿಗೆ ಒಂದು ಪವರ್ ಬಂತು ಅನ್ನೋದು ಈ ಒಂದು ಎಪಿಸೋಡ್ನಲ್ಲಿ ನೋಡ್ಬೋದು. ಸೊ ಆದರೂ ಕೂಡ ಇಲ್ಲಿವರೆಗೂ ಕಾದು ಸೈಲೆಂಟ್ ಆಗಿ ಯಾರ ಬಳಿಯೂ ಜಗಳಕ್ಕೆ ಕಾಡದೆ ಸೈಲೆಂಟ್ ಆಗಿದ್ದ ಹನುಮಂತನನ್ನ ತಡೆದು ಹೆಬ್ಬರಿಸಿದಂತಹ ರಜತ್ಗೆ ಇನ್ನು ಮುಂದೆ ಮಾರಿ ಹಬ್ಬ ಐತೆ ಅನ್ನೋದು ನಾವು ಈ ಎಪಿಸೋಡ್ನಲ್ಲಿ ಕಾಣ್ಬೋದು ವೀಕ್ಷಕರೇ. ಖಡಕ್ ಮಾತಿನೊಂದಿಗೆ ನಾಮಿನೇಷನ್ ಮಾಡಿದ್ದಾರೆ ರಜತ್ ಅವರನ್ನು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ನಾನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.